ಗಣರಾಜ್ಯೋತ್ಸವ ಶುಭಾಶಯಗಳು ರಾಜು. ಗಣರಾಜ್ಯೋತ್ಸವ ಶುಭಾಶಯಗಳು ಬಾಬುರೇ. ಗಣರಾಜ್ಯೋತ್ಸವ ಶುಭಾಶಯಗಳು. ಚೆನ್ನಾಗಿ ಮಾಡಿಸಿದ್ದೀರಾ ಸ್ವಾಮಿಗಳೇ. ಗಣರಾಜ್ಯೋತ್ಸವ ಶುಭಾಶಯಗಳು, ಒಳ್ಳೇದಾಗ್ಲಿ. ಬನ್ನಿ ಇನ್ನೊಂದ್ಸಲ ಬನ್ನಿ. ಒಳ್ಳೆ ಸೂಪರ್, ಚೆನ್ನಾಗಿ ಮಾಡಿಸಿದ್ದೀರಾ. ಶುಭವಾಗ್ಲಿ, ಹೌದಾ? ಒಳ್ಳೇದಾಗ್ಲಿ, ಚೆನ್ನಾಗಾಗ್ಲಿ. ಎಲ್ಲರಿಗೂ ನಮಸ್ಕಾರ. ಕುಲಕೋಟಿ ಕನ್ನಡಿಗರಿಗೆಲ್ಲ ಇವತ್ತೇನು ದಿನಾಂಕ 28, ನಾಳೆ ಭಾನುವಾರ ಅರಮನೆ ಮೈದಾನ ಗಾಯತ್ರಿ ವರದಲ್ಲಿ ನಮ್ಮ ಕರ್ನಾಟಕ ಸೇನೆ ಮಗು, ಒಂದು ವರ್ಷದ ಮಗು ನಾಳೆ ಸಂಭ್ರಮ ನಡೀತಾ ಇದೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಹಿರಿಯ ರಾಜಕೀಯ ಮುಖಂಡರುಗಳು, ಸಾಹಿತಿಗಳು, ಕನ್ನಡ ಪರ ಹೋರಾಟಗಾರರು, ಬುದ್ಧಿಜೀವಿಗಳು, ಸ್ವಾಮೀಜಿಗಳು, ಸಾಕಷ್ಟು ಜನ ಕನ್ನಡ ಪರ ಹೋರಾಟಗಾರರು ಎಲ್ಲ ಮತ್ತು ನಮ್ಮ ಕರ್ನಾಟಕ ಸೇನೆಯಿಂದ 12 ಜಿಲ್ಲೆಯಿಂದಲೂ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಇವತ್ತು ನಮ್ಮ ರಾತ್ರಿ ಬರ್ತಾಯಿದ್ದಾರೆ ಎಲ್ಲರೂ. ಗಾಯತ್ರಿ ಅವ್ರ ಗೇಟ್ ನಂಬರ್ 4ರಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಎಲ್ಲರೂ ಬಂದು ಕನ್ನಡ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಈ ಕಾರ್ಯಕ್ರಮದಲ್ಲಿ 10 ಜನ ಪ್ರಶಸ್ತಿ ಕೊಡ್ತಾಯಿದ್ವಿ. ಇಮ್ಮಡಿ ಪುಲಕೇಶಿ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ, ಚೆನ್ನಮ್ಮನ ಪ್ರಶಸ್ತಿ, ಶಂಕರನ ಪ್ರಶಸ್ತಿ, ವೀರೇಂದ್ರ ಪಾಟೀಲ್ ಹೆಸರಲ್ಲಿ ಪ್ರಶಸ್ತಿ ಕೊಡ್ತಾ ಇದ್ದೀವಿ.
ಪ್ರತಿಯೊಬ್ಬರಿಗೂ ಊಟದ್ದೆಲ್ಲ ಇದ್ದಿದೆಯಾ ಸರ್?
ಎಲ್ಲರಿಗೂ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಇದೆ, ಎಲ್ಲರಿಗೂ ವಸತಿ ವ್ಯವಸ್ಥೆ ಮಾಡಿದ್ದೀವಿ. ಬಂದಂಥ ಕಾರ್ಯಕರ್ತರಿಗೆ ಎಲ್ಲ ಅದ್ಭುತವಾಗಿ ಎಲ್ಲ ಕಾರ್ಯಕರ್ತರು ಎಲ್ಲ ಕಡೆ ಫ್ಲೆಕ್ಸ್ಗಳು, ಬ್ಯಾನರ್ಗಳು ಎಲ್ಲ ಹಾಕಿದ್ದಾರೆ. ಕನ್ನಡದ ವಿಚಾರವಾಗಿ ಚೆನ್ನಾಗಿ ಆಗ್ತಾಯಿದೆ ಕಾರ್ಯಕ್ರಮ, ತಯಾರಿ ಸಿದ್ಧತೆ ಆಗ್ತಾಯಿದೆ. ಇವತ್ತು 4 ಗಂಟೆಗೆ ಅರಮನೆ ಮೈದಾನದಲ್ಲಿ ಸಾಯಂಕಾಲ ಸಭೆ ಇದೆ ಶಿಸ್ತತೆ ಬಗ್ಗೆ. ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಎಲ್ಲ ನನ್ನ ಕಾರ್ಯಕರ್ತರು ದಯವಿಟ್ಟು ಬರಬೇಕು ಈ ಕಾರ್ಯಕ್ರಮ.